ನಿಮ್ಮ ತೂಕ ಜಾಸ್ತಿ ಆಗಿ ನಿಮಗೆ diabetes ಬಂದಿದ್ರೆ ಒಂದು ವೇಳೆ 10ರಿಂದ 15 ಕಿಲೋ ಕಡಿಮೆ ಮಾಡಿದರೆ ಸೊ ನಿಮ್ಮ diabetes ಹೋಗ್ಬೋದು. ಆವಾಗ ಮಾತ್ರೆ ಇಲ್ಲದೇ ಕಂಟ್ರೋಲ್ ಮಾಡ್ಬೋದು. ಬಟ್ ನೀವು ಅದೇ ವೆಯ್ಟನ್ನು ನಿಮ್ಮ ಜೀವನ ಪೂರ್ತಿ ಮೇಂಟೈನ್ ಮಾಡಬೇಕು. ನಿಮ್ಮನ್ನು ನಿದ್ದೆಯಿಂದ ಎಬ್ಬಿಸಿ ಮೂತ್ರ ಮಾಡಿಸ್ತಾ ಇದೆ ಅಂತ ಹೇಳಿದರೆ ಅದು diabetes ಇದೆ ಅಂತ ಲಕ್ಷಣ. ವಂಶ ಪಾರಂಪರ್ಯ. ಸೊ ನಿಮ್ಮ ತಂದೆ ಅಥವಾ ತಾಯಿಯರಲ್ಲಿ ಯಾರಿಗಾದರೂ diabetes ಇದ್ದರೆ ಸೊ ನಿಮಗೆ diabetes ಬರುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ. diabetes ಕಂಟ್ರೋಲ್ ಮಾಡದಿದ್ದರೆ ಏನಾಗ್ತದೆ? ಬಹಳ ಜನ ಕೇಳ್ತಾರೆ, ನಾನು ಯಾಕೆ ಟ್ರೀಟ್ಮೆಂಟ್ ತಗೋಬೇಕು ಅಂತ. ಸೊ diabetes ಹೋಗೋದಿಲ್ಲ, ಡಯಾಬಿಟಿಸನ್ನು ಕಂಟ್ರೋಲ್ ಮಾತ್ರ ಮಾಡ್ಬೋದು, ಡಯಾಬಿಟಿಸ್ಗೆ ಕ್ಯೂರ್ ಇಲ್ಲ. ನಮಸ್ಕಾರ, ನಾನು Doctor Srikrishna V Acharya, consultant diabetologist and endocrinologist, Yenepoya speciality hospital. ಇವತ್ತು ನಾವು diabetes ಬಗ್ಗೆ ಕೆಲವು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಮೊದಲನೇದಾಗಿ diabetes ಅಂದರೆ ಏನು ಮತ್ತು ಯಾಕೆ ಬರ್ತದೆ? ಸೊ diabetes ಅಂತ ಹೇಳಿದರೆ ನಮ್ಮ ಬ್ಲಡ್ಡಲ್ಲಿ ಶುಗರು ನಾರ್ಮಲ್ ಲಿಮಿಟಿಗಿಂತ ಜಾಸ್ತಿ ಆದಾಗ diabetes ಅಂತ ಹೇಳ್ತೀವಿ. ಸೊ ನಾರ್ಮಲ್ ಆಗಿ ಖಾಲಿ ಹೊಟ್ಟೆಯಲ್ಲಿ 100ಕ್ಕಿಂತ ಕಡಿಮೆ ಇರಬೇಕು, ಊಟ ಮಾಡಿದ ಮೇಲೆ 140ಕ್ಕಿಂತ ಕಡಿಮೆ ಇರಬೇಕು. ಯಾವಾಗ ಇದು ಅದಕ್ಕಿಂತ ಜಾಸ್ತಿ ಆಯಿತು ಆವಾಗ ನಾವು diabetes ಬಂತು ಅಂತ ಹೇಳ್ತೀವಿ. ಇದು ಯಾಕೆ ಬರ್ತದೆ? ಸೊ ಯಾಕೆ ಬರ್ತದೆ ಅಂತ ಹೇಳಿದರೆ diabetes ಬರೋದು ಇನ್ಸುಲಿನ್ ಕೊರತೆಯಿಂದಾಗಿ. ನಮ್ಮ ದೇಹದಲ್ಲಿ ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಇದೆ. ಇದು ನಮ್ಮ ದೇಹದ ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಸೊ ಯಾವಾಗ ದೇಹದಲ್ಲಿ ಇನ್ಸುಲಿನ್ ಲೆವೆಲ್ ಕಡಿಮೆ ಆಗ್ತದೋ ಅಥವಾ ಇದ್ದ ಇನ್ಸುಲಿನ್ಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲವೋ ಆವಾಗ ನಮಗೆ diabetes ಬರ್ತದೆ. ಸೊ diabetes ಮೇಯ್ನಾಗಿ ಮೂರು ವಿಧಗಳಿವೆ. ಒಂದು ಟೈಪ್ 1 diabetes ಅಂತ, ಅದು ಸಾಧಾರಣವಾಗಿ ಮಕ್ಕಳಲ್ಲಿ 15 ವರ್ಷಕ್ಕಿಂತ ಕೆಳಗಿನ ಮಕ್ಕಳಲ್ಲಿ ಬರುವುದು. ಅದೊಂದು 100ರಲ್ಲಿ ಒಂದು 5 ಜನರಿಗೆ, 5ರಿಂದ 10 ಜನರಿಗೆ ಟೈಪ್ 1 ಇರ್ಬೋದು. ಟೈಪ್ 2 diabetes ಇದು 30 ವರ್ಷ ಅಥವಾ 25-30 ವರ್ಷದ ನಂತರ ಬರುವಂಥ diabetes. ಸಾಮಾನ್ಯವಾಗಿ ಎಲ್ಲರಿಗೂ ಇರುವ diabetes ಇದು ಟೈಪ್ 2 diabetes. ಇಲ್ಲಿ ಅವರ ದೇಹದಲ್ಲಿ ಇನ್ಸುಲಿನ್ ಇರ್ತದೆ, ಬಟ್ ಇರುವ ಇನ್ಸುಲಿನ್ಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಅವರ ತೂಕ ಜಾಸ್ತಿಯಾಗಿ ಬೊಜ್ಜುತನ ಜಾಸ್ತಿಯಾಗಿ ಇನ್ಸುಲಿನ್ ಕೆಲಸ ಮಾಡಲಿಕ್ಕೆ ಆಗದಿರುವಾಗ ಇಂಥವರಿಗೆ diabetes ಬರ್ತದೆ. ಮೂರನೇದು diabetes ಅಂತ ಹೇಳಿದ್ರೆ ಗರ್ಭಿಣಿ ಸ್ತ್ರೀಯರಲ್ಲಿ ಬರುವಂಥ diabetes. ಇದು ಇತ್ತೀಚೆಗೆ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದನೇದಾಗಿ ಗರ್ಭಿಣಿ ಆಗೋದು ವಯಸ್ಸು ಜಾಸ್ತಿ ಆಗ್ತಾ ಇದೆ. ಸೊ ಹೆಚ್ಚಾಗಿ ಹೆಂಗಸರು ಗರ್ಭಿಣಿ ಆಗುವಾಗ ಅವರ ತೂಕನೂ ಜಾಸ್ತಿ ಇರುವುದರಿಂದ ಗರ್ಭಿಣಿಯಲ್ಲಿಯೂ ಬರುವ diabetes ಜಾಸ್ತಿ ಆಗ್ತಾ ಇದೆ. ಸೊ ಈ ಥರ ಮೂರು ವಿಧದ diabetes, ಮತ್ತು ಕೆಲವು ಬೇರೆ ಬೇರೆ ವಿಧದ diabetes ಇದೆ, ಬಟ್ ಅದು ಬಹಳ ಕಡಿಮೆ ಪ್ರಮಾಣದಲ್ಲಿ. ಸೊ 100ರಲ್ಲಿ ಒಂದು 90 ಜನರಿಗೆ ಟೈಪ್ 2 diabetes, ಒಂದು 5 ಜನರಿಗೆ ಟೈಪ್ 1 diabetes, ಮತ್ತೊಂದು 5 ಒಂದು 10% ಜನರಿಗೆ ಗರ್ಭಿಣಿಯಲ್ಲಿರುವ diabetes ಬರ್ಬೋದು. ಈಗ diabetes ಯಾಕೆ ಬರ್ತದೆ ಅಂಥೇಳಿ, ಮೊದಲಿನ ಕಾಲದಲ್ಲೂ ಇಷ್ಟು diabetes ಇರಲಿಲ್ಲ, ಈಗ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದರೆ ಒಂದನೇದಾಗಿ ನಮ್ಮ ಜೀವನ ಶೈಲಿ. ಸೊ ನಮ್ಮ ಜೀವನ ಶೈಲಿ ಬದಲಾವಣೆಯಾಗಿ ನಾವು ತಿನ್ನುವ ಆಹಾರ ಜಾಸ್ತಿಯಾಗಿ, ನಾವು ಮಾಡುವ ಆ್ಯಕ್ಟಿವಿಟೀಸ್, ವ್ಯಾಯಾಮ ಕಡಿಮೆ ಆಗಿದ್ದರಿಂದ ಸೊ ನಮ್ಮಲ್ಲಿ ಸಾಧಾರಣವಾಗಿ ಬೊಜ್ಜು ಬರ್ತದೆ. ಇದು ಒಂದು ಪ್ರಮುಖ ಕಾರಣ. ಎರಡನೇದು ಸ್ಟ್ರೆಸ್. ನಿಮಗೆ ಜಾಸ್ತಿ ಸ್ಟ್ರೆಸ್ ಜಾಸ್ತಿ ಆದಾಗೆ diabetes ಬರುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ. ಯಾಕಂದರೆ ಸ್ಟ್ರೆಸ್ ಜಾಸ್ತಿ ಆದಾಗೆ ನಿಮ್ಮ ದೇಹದಲ್ಲಿರುವ ಬೇರೆ ಬೇರೆ ಹಾರ್ಮೋನ್ಗಳು ಜಾಸ್ತಿ ಆಗೋದ್ರಿಂದ, ಅದೆಲ್ಲ ಹಾರ್ಮೋನ್ಗಳು ಇನ್ಸುಲಿನ್ಗೆ ವಿರುದ್ಧವಾಗಿ ಕೆಲಸ ಮಾಡೋದ್ರಿಂದ ನಿಮಗೆ diabetes ಬರ್ಬೋದು. ಮತ್ತೊಂದು ಮುಖ್ಯ ಕಾರಣ ಅಂದರೆ ವಂಶ ಪಾರಂಪರ್ಯ. ಸೊ ನಿಮ್ಮ ತಂದೆ ಅಥವಾ ತಾಯಿಯರಲ್ಲಿ ಯಾರಿಗಾದರೂ diabetes ಇದ್ದರೆ ಸೊ ನಿಮಗೆ diabetes ಬರುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದು ಪೇರೆಂಟ್ಸ್ಗೆ diabetes ಇದ್ದರೆ ಆಲ್ಮೋಸ್ಟ್ 30%, ಎರಡು ತಂದೆ ಮತ್ತು ತಾಯಿಗೆ ಇಬ್ಬರಿಗೂ diabetes ಇದ್ದರೆ ನಿಮಗೆ 60% ಚಾನ್ಸಸ್ ನಿಮಗೆ diabetes ಬರುವಂಥ ಚಾನ್ಸಸ್ ಇರ್ತದೆ. ಸೊ diabetes ಬರಲಿಕ್ಕೆ ಬಹಳಷ್ಟು ಕಾರಣಗಳಿವೆ. ಇದು ಮೂರು ಪ್ರಮುಖ. ಮತ್ತು ಬೇರೆ ಬೇರೆ ರೋಗದಿಂದ diabetes ಬರ್ಬೋದು. ಈಗ ಕೊರೋನಾ ಬಂತು, ಕೊರೋನಾದಿಂದಾಗಿ ಬಹಳ ಜನಕ್ಕೆ diabetes ಬಂತು. ಈ ಥರ ಬೇರೆ ಬೇರೆ ಇನ್ಫೆಕ್ಷನಿಂದಲೂ diabetes ಬರ್ಬೋದು. ಬಟ್ ಪ್ರಮುಖವಾಗಿ ವಂಶ ಪಾರಂಪರ್ಯ, ನಿಮ್ಮ ಜೀವನ ಶೈಲಿ, ನೀವು ತೂಕ ಜಾಸ್ತಿ ಆಗೋದು, ಸ್ಟ್ರೆಸ್ ಜಾಸ್ತಿ ಆಗೋದು, ನಿದ್ದೆ ಕಡಿಮೆ ಆಗೋದು, ಸೊ ಲೈಫ್ ಸ್ಟೈಲ್ ಡಿಸೀಸ್ ಇದು. ಸೊ ನೀವು ಜೀವನ ಶೈಲಿಯನ್ನು ಸರಿಯಾಗಿ ಇಟ್ಕೊಂಡ್ರೆ diabetes ಬರೋದನ್ನು ನೀವು ತಡಿಬಹುದು. diabetes ನ ಲಕ್ಷಣಗಳೇನು? ಈಗ diabetes ಬಂದಿದೆ ಅಂತ ಹೇಳಿದ್ರೆ ಹೇಗೆ ಗೊತ್ತಾಗ್ತದೆ? ಸೊ ಸಾಧಾರಣವಾಗಿ ಮೂರು ಪ್ರಮುಖ ಲಕ್ಷಣ ಅಂತ ಹೇಳಿದ್ರೆ, ಒಂದು ಬಾಯಾರಿಕೆ ಜಾಸ್ತಿ ಆಗೋದು. ಸೊ ಪದೇ ಪದೇ ನಿಮಗೆ ಬಾಯಲ್ಲಿ ನೀರು ಕುಡಿಬೇಕಂತ ಅನ್ಸೋದು. ಅದಕ್ಕೆ ನೀವು ಬಾಯಾರಿಕೆ ಆಯಿತು ಅಂತ ಹೇಳಿದ್ರೆ ಈಗ ಜನ ಏನು ಮಾಡ್ತಾರೆ, ನೀರು ಕುಡಿಯೋ ಬದಲು ಕೋಲ್ಡ್ ಡ್ರಿಂಕ್ಸ್ ಕುಡಿತಾರೆ. ಸೊ ಕೋಲ್ಡ್ ಡ್ರಿಂಕ್ಸಲ್ಲಿ ಮತ್ತೆ ಶುಗರ್ ಇರ್ತದೆ, ಶುಗರ್ ಮತ್ತೆ ಜಾಸ್ತಿ ಆಗ್ತದೆ. ಸೊ ಪದೇ ಪದೇ ಬಾಯಾರಿಕೆ ಆಗೋದು, ಮೂತ್ರ ಹೋಗೋದು, ಪದೇ ಪದೇ ಮೂತ್ರ ಹೋಗಬೇಕು, ರಾತ್ರಿಯಲ್ಲೂ 2-3 ಸರಿ ಎದ್ದು ಮೂತ್ರ ಹೋಗೋದು. ಯೂಶ್ವಲಿ ರಾತ್ರಿಯಲ್ಲಿ ಮಲಗಿದ ಮೇಲೆ ಮೂತ್ರ ಮಾಡಲಿಕ್ಕೋಸ್ಕರ ಯಾರು ಹೇಳ್ಬಾರ್ದು. ಸೊ ನಿದ್ದೆ ಚೆನ್ನಾಗಿದ್ದರೆ ಹೇಳ್ಬಾರ್ದು. ನಿಮ್ಮನ್ನು ನಿದ್ದೆಯಿಂದ ಎಬ್ಬಿಸಿ ಮೂತ್ರ ಮಾಡಿಸ್ತಾ ಇದೆ ಅಂತ ಹೇಳಿದರೆ ಅದು diabetes ಇದೆ ಅಂತ ಲಕ್ಷಣ. ಮೂರನೆಯದು, ಏನು ನೀವು ಕಷ್ಟಪಡದೆ ನಿಮ್ಮ ತೂಕ ಕಡಿಮೆ ಆಗ್ತಾ ಇದೆ, ನೀವು ಫುಡ್ಡು ಜಾಸ್ತಿ ತಗೋತಾ ಇದ್ದೀರಿ, ಬೇರೆಲ್ಲ ಮಾಡ್ತೀರಿ, ಫುಡ್ಡಲ್ಲಿ ಏನು ರಿಸ್ಟ್ರಿಕ್ಷನ್ ಮಾಡಿಲ್ಲ, ಆದರೂ ನಿಮ್ಮ ತೂಕ 5 ಕಿಲೋ ಕಡಿಮೆ ಆಯಿತು ಅಂತ ಹೇಳಿದರೆ ನಿಮಗೆ diabetes ಇದೆ ಅಂತ ಲೆಕ್ಕ. ಇದು ಮೂರು ಪ್ರಮುಖ ಲಕ್ಷಣಗಳು. ಇನ್ನೂ ಅನೇಕ ಲಕ್ಷಣಗಳಿಗೆ ಮೂತ್ರದಲ್ಲಿ ಇನ್ಫೆಕ್ಷನ್ ಆಗ್ಬೋದು, ಅಥವಾ ಕೈಯಲ್ಲಿ ಕುರು ಕುರು ಅಂತ ಬರ್ಬೋದು, ಅಥವಾ ಬೇರೆ ನ್ಯುಮೋನಿಯಾ ಬರ್ಬೋದು, ಮತ್ತು ಅಥವಾ ಬೇದಿ ವಾಂತಿ ಬರ್ಬೋದು. ಈ ಎಲ್ಲ ಸಿಂಪ್ಟಮ್ಸಿಂದನೂ diabetes ಕೆಲವು ಸರಿ ಪತ್ತೆ ಹಚ್ತಾರೆ. ಕೆಲವು ಸರಿ ಸುಮ್ಮನೆ ನೀವು ಜನರಲ್ ಚೆಕಪ್ ಮಾಡಿದಾಗ, ಲ್ಯಾಬಿಗೆ ಹೋಗಿ ಎಲ್ಲ ಚೆಕಪ್ ಮಾಡಿಸುವಂತ ಮಾಡಿಸಿದಾಗಲೂ diabetes ಇದೆ ಅಂತ ಗೊತ್ತಾಗ್ಬೋದು. ಸೊ ಇದೆಲ್ಲ ಪ್ರಮುಖ diabetes ನ ಲಕ್ಷಣಗಳು. ಈಗ diabetes ಗೆ ಹೇಗೆ ಅದನ್ನು ಪತ್ತೆ ಹಚ್ಚೋದು? ಬಹಳ ಸುಲಭ. ಮೊದಲಾದರೆ ಅಷ್ಟು ಲ್ಯಾಬ್ಗಳು ಇರಲಿಲ್ಲ. ಈಗ ಬಹಳಷ್ಟು ಲ್ಯಾಬೊರೇಟರಿಗಳಿದೆ. ನೀವು ಯಾವುದೇ ಲ್ಯಾಬೊರೇಟರಿಗೆ ಹೋಗಿ ಒಂದು ಖಾಲಿ ಹೊಟ್ಟೆಯಲ್ಲಿ ಒಂದು ಶುಗರ್ ಕೊಡಬೇಕು, ಆಮೇಲೆ ಊಟ ತಿಂಡಿ ಅಥವಾ ಊಟ ಮಾಡಿದ 2 ಗಂಟೆ ನಂತರ ಇನ್ನೊಂದು ಶುಗರ್ ಕೊಡಬೇಕು. ಮತ್ತೊಂದು ಟೆಸ್ಟ್ ಅಂತದೆ HbA1c ಅಂತ, 3 ತಿಂಗಳಿನ ಎವರೇಜ್ ಶುಗರ್. ಸೊ ಇದು 3 ಮಾಡಿದರೆ ನಿಮಗೆ diabetes ಇದೆಯಾ ಇಲ್ಲ ಅಂಥೇಳಿ ಗೊತ್ತಾಗ್ತದೆ. ಒಂದು ಸರಿ ನಿಮಗೆ diabetes ಇದೆ ಅಂತ ಗೊತ್ತಾದ ಕೂಡಲೇ ನೀವು ಡಾಕ್ಟರ್ ಹತ್ರ ಹೋಗಿ ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕಾಗ್ತದೆ. ಸೊ ಟ್ರೀಟ್ಮೆಂಟ್ ಏನು? diabetes ಗೆ ಬಹಳಷ್ಟು ವಿಧದ ಟ್ರೀಟ್ಮೆಂಟ್ ಇದೆ. ಟ್ರೀಟ್ಮೆಂಟ್ ಯಾವ ಟೈಪ್ diabetes ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ನಾನು ಹೇಳಿದಾಗೆ ಟೈಪ್ 1 diabetes ಗೆ ಇನ್ಸುಲಿನ್ ಬಿಟ್ಟು ಬೇರೆ ಯಾವುದೂ ಟ್ರೀಟ್ಮೆಂಟ್ ಇಲ್ಲ. ಸೊ ಅವರ ದೇಹದಲ್ಲಿ ಇನ್ಸುಲಿನ್ ಇರುವುದಿಲ್ಲ, ಆದರೆ ನಾವು ಅವರಿಗೆ ಇನ್ಸುಲಿನೇ ಕೊಡಬೇಕಾಗಿ ಬರ್ತದೆ. ಮಕ್ಕಳಲ್ಲಿ ಅಥವಾ 15 ವರ್ಷಕ್ಕಿಂತ ಕೆಳಗಿನ ಮಕ್ಕಳಲ್ಲಿ ಬರುವ diabetes ಗೆ ಇನ್ಸುಲಿನ್ ಬಿಟ್ಟು ಬೇರೆ ಏನೂ ಟ್ರೀಟ್ಮೆಂಟ್ ಇಲ್ಲ. ಬೇರೆ ಯಾರೇ ಹೇಳಿದರು ಅಥವಾ ಬೇರೆ ಟೈಪಿನ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿದರೆ ಅದಕ್ಕೆ ಹೋಗಬಾರ್ದು. ಅಂಥವರಿಗೆ ಇನ್ಸುಲಿನೇ ಟ್ರೀಟ್ಮೆಂಟ್ ಕೊಡಬೇಕು. ಬೇರೆ ಟ್ರೀಟ್ಮೆಂಟ್ ಕೊಟ್ಟರೆ ಕಾಂಪ್ಲಿಕೇಶನ್ ಜಾಸ್ತಿ ಆಗ್ತದೆ. ಇನ್ನು ಸೆಕೆಂಡಾಗಿ ಟೈಪ್ 2 diabetes, ಇದಕ್ಕೆ ಹೆಚ್ಚಾಗಿ ನಾವು ಮಾತ್ರೆಯಲ್ಲಿ ಕಂಟ್ರೋಲ್ ಮಾಡ್ತೀವಿ. ಸೊ ಬೇರೆ ಬೇರೆ ವಿಧದ ಮಾತ್ರೆಗಳಿವೆ. ನಮ್ಮ ಹತ್ರ ಒಂದು 5-6 ಟೈಪ್ನ ಮಾತ್ರೆ ಇದೆ. ಅವರ ಶುಗರಿಗೆ ಎಷ್ಟಿದೆ ನೋಡಿಕೊಂಡು, ಅವರ ದೇಹಕ್ಕೆ ಯಾವುದು ಸರಿಯಾದ ಮಾತ್ರೆ ಅಂತ ನೋಡಿಕೊಂಡು ನಾವು ಮಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಒಂದ್ಸರಿ ಮಾತ್ರೆ ಸ್ಟಾರ್ಟ್ ಮಾಡಿದ್ಮೇಲೆ ತನ್ನಿಂದ ತಾನೇ diabetes ಕಂಟ್ರೋಲ್ ಬರ್ತದೆ. ಸೊ ಬಟ್ ಮಾತ್ರೆಯನ್ನು ಬಿಡಲಿಕ್ಕೆ ಇಲ್ಲ. ಸೊ ಒಂದ್ಸರಿ ಕಂಟ್ರೋಲ್ ಆಯಿತು, ನನ್ನ ಶುಗರ್ ನಾರ್ಮಲ್ ಆಯಿತು, ನನ್ನ diabetes ಹೋಯಿತು, ಇಲ್ಲ. ಸೊ diabetes ಹೋಗೋದಿಲ್ಲ, diabetes ನ್ನು ಕಂಟ್ರೋಲ್ ಮಾತ್ರ ಮಾಡ್ಬೋದು. diabetes ಗೆ ಕ್ಯೂರ್ ಇಲ್ಲ. ಮತ್ತು ತೂಕ ಜಾಸ್ತಿ ಆಗಿ ನಿಮಗೆ diabetes ಬಂದಿದ್ರೆ ಒಂದು ವೇಳೆ 10ರಿಂದ 15 ಕಿಲೋ ಕಡಿಮೆ ಮಾಡಿದರೆ ಸೊ ನಿಮ್ಮ diabetes ಹೋಗ್ಬೋದು. ಆವಾಗ ಮಾತ್ರೆ ಇಲ್ಲದೇ ಕಂಟ್ರೋಲ್ ಮಾಡ್ಬೋದು. ಬಟ್ ನೀವು ಅದೇ ವೆಯ್ಟನ್ನು ನಿಮ್ಮ ಜೀವನ ಪೂರ್ತಿ ಮೇಂಟೈನ್ ಮಾಡಬೇಕು. ಮತ್ತೆ ನಿಮ್ಮ ತೂಕ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ diabetes ಮತ್ತೆ ಬರ್ತದೆ. ಆದ್ದರಿಂದ diabetes ಗೆ ಪರ್ಮನೆಂಟ್ ಉಪಶಮನ ಅಂತ ಇಲ್ಲ. ನೀವು ಕಂಟ್ರೋಲ್ ಮಾಡ್ಬೋದು, ನೀವು ಡಯಟಿಂದ ಕಂಟ್ರೋಲ್ ಮಾಡ್ಬೋದು, ಎಕ್ಸಸೈಸಿಂದ ಕಂಟ್ರೋಲ್ ಮಾಡ್ಬೋದು. ಅದಿಲ್ಲ ಅಂತ ಹೇಳಿದ್ರೆ ಮಾತ್ರೆ ಕೊಟ್ಟು ಅದನ್ನು ಕಂಟ್ರೋಲ್ ಮಾಡ್ಬೋದು. diabetes ನ್ನು ಕಂಪ್ಲೀಟ್ ಕ್ಯೂರ್ ಮಾಡ್ತೇನೆ ಅಂತ ಹೇಳೋದು ಅದು ತಪ್ಪು. ಆ ಥರ ಕ್ಯೂರ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಗರ್ಭಿಣಿಯಲ್ಲಿ ಬರುವ diabetes ಗೆ ಹೆಚ್ಚಾಗಿ ನಾವು ಇನ್ಸುಲಿನ್ ಟ್ರೀಟ್ಮೆಂಟ್ ಕೊಡ್ತೀವಿ. ಯಾಕಂದರೆ ಮಗು ಹೊಟ್ಟೆಯಲ್ಲಿರೋದ್ರಿಂದ ಕೆಲವು ಮಾತ್ರೆಗಳನ್ನು ನಾವು ಉಪಯೋಗಿಸಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಅವರಿಗೆ ಇನ್ಸುಲಿನ್ ಕೊಟ್ಟು ಆ 9 ತಿಂಗಳು ನಾವು ಕಂಟ್ರೋಲ್ ಮಾಡ್ತೀವಿ. ಇನ್ನು diabetes ಕಂಟ್ರೋಲ್ ಮಾಡದಿದ್ದರೆ ಏನಾಗ್ತದೆ? ಬಹಳ ಜನ ಕೇಳ್ತಾರೆ, ನಂದು ಶುಗರ್ ಹೈ ಇದೆ, ಬಟ್ ನನಗೇನು ತೊಂದರೆ ಇಲ್ಲ, ನನಗೇನು ನೋವಿಲ್ಲ, ನನಗೇನು ಜಾಸ್ತಿ ಬಾಯಾರಿಕೆ ಆಗೋದಿಲ್ಲ, ಜಾಸ್ತಿ ಮೂತ್ರ ಹೋಗೋದಿಲ್ಲ, ಸೊ ನಾನು ಯಾಕೆ ಟ್ರೀಟ್ಮೆಂಟ್ ತಗೋಬೇಕು ಅಂತ. ಟ್ರೀಟ್ಮೆಂಟ್ ತಗೊಳ್ಳೋದು ಈಗ ಚೆನ್ನಾಗಿರಬೇಕು ಅಂತಲ್ಲ, ಕೆಲವರಿಗೆ ಅದರ ಸಿಂಪ್ಟಮ್ಸ್ ಇರದಿರ್ಬೋದು, ಸೊ ಲಕ್ಷಣಗಳು ಇರದಿರ್ಬೋದು. ಬಟ್ ನೀವು ಅದೇ ಶುಗರನ್ನು 10 ವರ್ಷ ಇಟ್ಟರೆ ನಿಮ್ಮ ದೇಹದ ಎಲ್ಲ ಅಂಗಾಂಗಗಳು ವೈಫಲ್ಯ ಕಾಣಿಸ್ತದೆ. ಸೊ diabetes ಇಂದ ಆಗುವ ಕಾಂಪ್ಲಿಕೇಶನ್ಸ್ ಮುಖ್ಯವಾಗಿ ಎಫೆಕ್ಟ್ ಆಗೋದು ಕಿಡ್ನಿ. ನೀವು ನೋಡ್ತಿರ್ಬೋದು ಈಗ ಎಷ್ಟು ಜನ ಮನೇಲಿ ನಮ್ಮ ಮನೇಲಿ ಇದು ಕಿಡ್ನಿ ಫೇಲ್ಯೂರ್ ಆಗಿದೆ, ಅವರಿಗೆ ಡಯಾಲಿಸಿಸ್ ಮಾಡ್ತಾ ಇದ್ದಾರೆ. ಸೊ ಈಗ diabetes ಕಿಡ್ನಿ ಫೇಲ್ಯೂರ್ಗೆ 70% ಜನರ ಕಿಡ್ನಿ ಫೇಲ್ಯೂರ್ಗೆ ಡಯಾಬಿಟಿಸೇ ಕಾರಣ. ಸೊ diabetes ನೀವು ಕಂಟ್ರೋಲ್ ಮಾಡದಿದ್ದರೆ ನಿಮ್ಮ ಕಿಡ್ನಿ ಫೇಲ್ ಆಗ್ತದೆ. ಎರಡನೇದು ಹಾರ್ಟ್ ಅಟ್ಯಾಕ್. 35, 30, 40 ವರ್ಷದವರೆಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಯಾಕೆ? diabetes ಇರೋರಿಗೆ ಬೇರೆ ಜನಕ್ಕಿಂತ 4 ಪಟ್ಟು ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸಸ್ ಇರ್ತದೆ. ಮೂರನೇ ಅಂಗ ಕಣ್ಣು. diabetes ಕಂಟ್ರೋಲ್ ಮಾಡದಿದ್ದರೆ ನಿಮ್ಮ ಕಣ್ಣಿನ ದೃಷ್ಟಿ ಹೋಗ್ತದೆ ಪರ್ಮನೆಂಟ್ ಆಗಿ. ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರು ಅದು ಸರಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು diabetes ಕಂಟ್ರೋಲ್ ಮಾಡಿ ದೃಷ್ಟಿ ಹೋಗೋದನ್ನು, ಕಣ್ಣನ್ನು ಕಳ್ಕೊಳ್ಳೋದನ್ನು ತಡೆಗಟ್ಟಬಹುದು. ನಾಲ್ಕನೇದಾಗಿ ನರ. ಸೊ ನರ ವೀಕ್ ಆದರೆ ಏನಾಗ್ತದೆ? ಕಾಲಲ್ಲಿ ನಿಮಗೆ ಸೆನ್ಸೇಷನ್ ಹೋಗ್ತದೆ. ಕಾಲಲ್ಲಿ ನಡೆಯುವಾಗ ನಿಮಗೆ ನೋವಾದರೂ ಗೊತ್ತಾಗೋದಿಲ್ಲ, ಮುಳ್ಳು ಅಥವಾ ಸೂಜಿ ಅಥವಾ ಗ್ಲಾಸ್ ಪೀಸ್ ಯಾವುದಾದ್ರೂ ಕಂತಿದ್ರೂ ಗೊತ್ತಾಗೋದಿಲ್ಲ. ಸೊ ನೀವು ಹಾಗೆ ನಡೀತಾ ಇರ್ತೀರಿ, ಅದು ಇನ್ಫೆಕ್ಷನ್ ಆಗ್ತದೆ. ಸೊ ಇನ್ಫೆಕ್ಷನ್ ಆಗಿ ಆಲ್ಮೋಸ್ಟ್ 30ರಿಂದ 40% ಜನ ಕಾಲನ್ನೇ ಕಳ್ಕೊತಾರೆ. ಸೊ ನೀವು diabetes ಕಂಟ್ರೋಲ್ ಮಾಡಲಿಲ್ಲ ಅಂತೇಳಿ ನರ ಎಫೆಕ್ಟ್ ಆದರೆ ಅಥವಾ ಬ್ಲಡ್ ಸರ್ಕ್ಯುಲೇಷನ್ ಎಫೆಕ್ಟ್ ಆದರೆ ಕಾಲಿಗೆ, ಅದು ಒಂದು ಸರಿ ಇನ್ಫೆಕ್ಷನ್ ಆಗಿ ಕಾಲಲ್ಲಿ ಗ್ಯಾಂಗ್ರೀನ್ ಆದರೆ ಅದು ಗುಣ ಆಗಲಿಕ್ಕೆ ತಿಂಗಳುಗಟ್ಟಲೆ, 3 ತಿಂಗಳು, 6 ತಿಂಗಳು, ಕೆಲವರಿಗೆ ಕಾಲನ್ನೇ ಕಟ್ ಮಾಡಬೇಕಾಗಿ ಬರ್ಬೋದು. ಸೊ ಇದು ಪ್ರಮುಖ 4 ಅಂಗಗಳು: ಕಣ್ಣು, ಕಿಡ್ನಿ, ಹಾರ್ಟ್ ಮತ್ತು ಕೆಲವರಿಗೆ ಸ್ಟ್ರೋಕ್ ಆಗ್ಬೋದು, ಅಂದರೆ ಪಕ್ಷಪಾತ. ಸೊ diabetes ಕಂಟ್ರೋಲ್ ಇಲ್ಲ ಅಂತ ಹೇಳಿದ್ರೆ ಪಕ್ಷಪಾತ ಆಗಿ ಒಂದು ಸೈಡೇ ಹೋಗ್ಬೋದು. ಸೊ ಇದೆಲ್ಲ ಮುಖ್ಯ ಕಾಂಪ್ಲಿಕೇಶನ್. diabetes ನೀವು ಕಂಟ್ರೋಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಥರ ಎಲ್ಲ ಕಾಂಪ್ಲಿಕೇಶನ್ ಆಗುವಂಥ ಚಾನ್ಸಸ್ ಇರ್ತದೆ.